ಸತಿಪತಿಗಳ ಸರಸ ಸಲ್ಲಾಪ. ಆ ಶ್ರೀಮಂತ ನವದಂಪತಿಗಳಿಗೆ ಸ್ವಾಗತ. Shankar, wish you all the best. ಆರೋಗ್ಯ ತಾನೇ?
ದೇವೇಂದ್ರ, ಈ ಶ್ರೀಮಂತನ ಮನೆತನ ಸಿಕ್ಕಿರುವಾಗ ನಾನು ಆರೋಗ್ಯ. ನೀನು ಬಹಳ ದಿನ ಆಯ್ತು ಮುಖ ದರ್ಶನವೇ ಆಗ್ಲಿಲ್ಲ, ನೀನು ಆರೋಗ್ಯವೇ?
ಹ್ಮ್ ಈ ದೇವೇಂದ್ರ ಯಾವಾಗಲೂ ಆರೋಗ್ಯವಾಗೇ ಇರ್ತಾನೆ. ಶಂಕರ್, ನಿನ್ ಬಳಿ ಒಂದು ಮಹತ್ವದ ಸಂಗತಿ ತಿಳಿಸ್ಬೇಕಂತ ಬಂದಿದ್ದೀನಿ, ಹೇಳ.
ಏ, ಯಾಕ ಬಂದಿದ್ದೀರಾ? ಹೊರಟೋಗ್ರೋ. ಏನಂದ್ರೆ ಇವನು ಹೇಳೋ ಮಾತನ್ನ ನಂಬೇಡಿ ಅಂದ್ರೆ ಇವನು ಸರಿ ಇಲ್ಲ, ಮನೆ ಹಾಳು ನನ್ ಮಗ ಇವನು.
ಶ್ರೀಮತಿ ಅವರೇ, ಸಮಾಧಾನ ಸಮಾಧಾನ ತಂದ್ಕೊಳ್ಳಿ. ನಿಮ್ಮ ಗಂಡನನ್ನ ದುಷ್ಟ ಕಾರ್ಯ ಮಾಡುವಂತ ಹೇಳಲ್ಲ. ಶಂಕರ್, ಹತ್ತಿರ ಬಾ, ಕಿವಿಯಲ್ಲಿ ಗುಟ್ಟಾಗಿ ಹೇಳ್ತೇನೆ. ನಿನ್ನ ತಂಗಿಯನ್ನು ಅತ್ಯಾಚಾರ ಮಾಡಿದ್ದು ಧರ್ಮಣ್ಣ.
ಆ ನನ್ನ ತಂಗಿ ಅತ್ಯಾಚಾರ ಮಾಡಿದ್ದು ಧರ್ಮಣ್ಣನೇ.
ರೀ, ಇವನು ಹೇಳ್ತಾ ಇರೋದೆಲ್ಲ ಸುಳ್ಳು ರೀ. ಇವನ್ ಮಾತನ್ನ ನಂಬೇಡಿ. ಏಯ್ ಮನೆ ಬುರ್ಕ, ನಿನ್ ಜನ್ಮಕ್ಕೆ ನಾಚಿಕೆ ಆಗೋದಿಲ್ವಾ? ಏನಂದ್ರೆ ಅವ್ರು ಹೇಳೋ ಮಾತನ್ನ ನಂಬೇಡಿ ಅಂದ್ರೆ ನನ್ನ ಅಣ್ಣ ಅಂತವ್ರಲ್ಲ, ನನ್ನನ್ನ ತುಂಬಾ ಒಳ್ಳೆಯವರು.
ಶಂಕರ್, ನಿನ್ನ ತಂಗಿ ಆತ್ಮಕ್ಕೆ ಶಾಂತಿ ಸಿಗಬೇಕಾದರೆ ಮೊದಲು ಶ್ರೀಮಂತ ನಯವಂಚಕನನ್ನು ನಾಶ ಮಾಡಲೇಬೇಕು. ತೆಗೆದುಕೋ ಡ್ರಿಂಕ್ಸ್ ಬಾಟಲ್.
ಈ ಸುರದೇವತೆ ದೇಹದೊಳಗೆ ಹೋದ್ರೆ ಮುಗೀತು, ಕಪಟ ಕಾರಸ್ಥಾನಕ್ಕೆ ಕೈ ಚಳಕ.
ಬೇಡ ರೀ, ಈಗ ತಾನೇ ಕುಡಿಯೋದಿಲ್ಲ ಅಂತ ನನಗ್ ಭಾಷೆ ಕೊಟ್ಟಿದ್ದೀರಾ, ಆಗ್ಲೇ ಕುಡಿತೀನಿ ಅಂತ ಹೇಳ್ತಿದ್ರಲ್ರಿ. ನಿಮ್ದ ಭಯ ಅಂತೀನ್ರಿ, ಮತ್ತೆ ಕುಡಿಬೇಡ್ರಿ.
ಲೇ ಧರ್ಮೇಂದ್ರ, ಇವನು ಕುಡುಕ ಶಂಕರನಲ್ಲ, ಅಗರ್ಭ ಶ್ರೀಮಂತನ ಅಳಿಯ. ನೀವು ಗಣ ನನ್ನ ತಂಗಿ ಬಾಳು ಹಾಳು ಮಾಡಿದ್ದು.
Exactly correct Shankar. ಅದಕ್ಕಾಗಿ ನಿನ್ನನ್ನು ಇತಿಶ್ರೀಯಾಗಿ ಮಾಡಲು ಬಂದಿರುವ ಯಮದೂತ. ಹ್ಮ್ ಮೊದಲು ಇವನ್ ಕೈಗಳನ್ನ ಕಟ್ಟಾಕಿ. ಹಾ.
ಸರಿ ಆಚೆ.
ಲೇ ದೇವೇಂದ್ರ, ನನ್ನನ್ನ ಕಟ್ಟಾಕಿ ನನ್ನ ಹೆಂಡತಿಯನ್ನೇ ಒದಿತಾ ಇದೀಯಾ? ಥೂ ಪಾಪಿ.
ಬಡ್ಡಿ ಮಗನೇ, ಕಿರ್ಚು ಕಿರ್ಚ್ಕೋ. ಈ ದೇವೇಂದ್ರನ ಝೇಂಕಾರಕ್ಕೆ ನೀನು ಚಿತ್ರಹಿಂಸೆ ಹೊಂದಿ ಪ್ರಾಣ ಬಿಡ್ಲೇಬೇಕು.
ನಿಮ್ಮನ್ನ ಈ ರೀತಿ ಕಟ್ಟಾಗಿ ಕುಡಿಯೋದು ನನ್ನ ಕೈಯಿಂದ ನೋಡಕ್ ಆಗ್ತಾ ಇಲ್ಲ ರೀ, ನನ್ ಕೈಯಿಂದ ನೋಡಕ್ ಆಗ್ತಾ ಇಲ್ಲ.
ಸೀತಾ, ದುಃಖಿಸ್ಬೇಡ ಸೀತಾ, ದುಃಖಿಸ್ಬೇಡ. ನನ್ನ ಪಾಲಿಗೆ ಬಂದ ಕಷ್ಟವನ್ನು ಪಂಚಾಮೃತವೆಂದು ಸ್ವೀಕರಿಸ್ತೀನಿ ಸೀತಾ.
ಅಯ್ಯೋ ದೇವ್ರೆ, ಕಲ್ಗುಡಿಲಿ ಸುಮ್ನೆ ಕೂತಿದ್ಯಾ? ನನ್ನ ಗಂಡನ ಈ ರೀತಿ ಕಟ್ಟಾಗಿ ಕುಡಿತಾ ಇರೋದು ನಾನ್ ನೋಡ್ಕೊಂಡು ಸುಮ್ನೆ ಕೂತಿದ್ಯಾ? ನೀನು ದೇವ್ರಲ್ಲ, ಕಲ್ಲು ಕಲ್ಲ ಪಾಟೆ ನೀನು, ನೀನು ದೇವ್ರೇ ಅಲ್ಲ. ಏಯ್ ಲೋಫರ್ಗಳ ಬಿಡ್ರ, ಏಯ್ ಬಿಡ.
ಸೀತಾ, ಇಂದು ನಿನ್ ಈ ಕುಡುಕ ಕಟ್ಟಿದ ತಾಳಿಯನ್ನು ಕಿತ್ತಾಕ್ಸಿ ನಿನ್ನ ಕುಂಕುಮ, ನಿನ್ನ ಕೈಗಳನ್ನ ಬಳೆಗಳನ್ನು ತೆಗಿಸ್ತೀನಿ.
ಸೀತಾ, ಅಯ್ಯೋ ಅಮ್ಮ, ಅಪ್ಪ, ನಾನಿನ್ನು ಉಳಿಯಲಾರೆ ಸೀತಾ, ನಾನಿನ್ನು ಉಳಿಯಲಾರೆ.
ಹಾಗೆಲ್ಲ ಹೇಳ್ಬೇಡ್ರಿ. ನೀವ್ ಈ ತರ ಹೇಳಿದ್ರೆ ನಾನು ಏನ್ರಿ ಮಾಡ್ಲಿ? ನನ್ ಮಾಂಗಲ್ಯಕ್ಕೆ ಏನೂ ಆಗೋದಿಲ್ಲ, ನನ್ ಸೌಭಾಗ್ಯ ಗಟ್ಟಿಯಾಗಿರುತ್ತೆ. ದಯವಿಟ್ಟು ಹಾಗೆ ಹೇಳ್ಬೇಡ್ರಿ.
ಶಂಕರ್, ಇಂದೇ ನಿನ್ನ ಮರಣ. ಪ್ರಕಾಶ್, ಅಂದು ನನಗೆ ಮಾಡಿದ ಅವಮಾನಕ್ಕಾಗಿ ಇವನ ಮೈ ಚರ್ಮ ಸುಲಿಯುವಂತ ಬಾರಿಸು.
ನಡೀತಾ ಇಲ್ಲಿ.
ಆ ಸೀತಾ, ನಾನಿನ್ನು ಉಳಿಯಲಾರೆ ಸೀತಾ, ನಾನಿನ್ನು ಉಳಿಯಲಾರೆ ಸೀತಾ, ಸೀತಾ.
ರೀ, ಮಾತಾಡ್ರಿ. ಏನಂದ್ರೆ? ಅಯ್ಯೋ ದೇವ್ರೆ, ಮಾತಾಡ್ರಿ.
ಪ್ರಕಾಶ್, ಈ ಮನೆಯ ನರಪಿಳ್ಳೆಗಳು ಬರುವುದಕ್ಕಿಂತ ಮುಂಚೆ ಇವನನ್ನ ನದಿಗೆ ಬಿಸಾಕ್ಬೇಕು. ಹ್ಮ್, ಎತ್ಕೊಂಡೋಗಿ ಅವನ್ನ ನದಿಗೆ ಬಿಸಾಕಿ.
ನಿನ್ ಕಾಲು ಹಿಡ್ಕೊಳ್ಳಿ, ನನ್ ಗಂಡನ್ನ ಬಿಟ್ಬಿಡು, ನನ್ ಗಂಡನ್ ಕಾಪಾಡು.
ಸೀತಾ, ಅಂದು ನೀನು ನನ್ನ ಕೆನ್ನೆಗೆ ಕೈ ಮಾಡಿದ ಸೇಡಿಗಾಗಿ ಇಂದು ನಿನ್ನ ಶೀಲಹರಣ.
ಯಾಕ ಮಗು ಹೋದ್ನ ಕಣ.
ಅಣ್ಣ, ಅಣ್ಣ ನೋಡು, ಅವ್ರನ್ನ ನೀನು ಸುಮ್ಮನೆ ಬಿಡ್ಬಾರ್ದಾಗಿತ್ತು. ಯಾಕಣ್ಣ ಬಿಟ್ಬಿಟ್ಟೆ? ಅಯ್ಯೋ ದೇವ್ರೇ.
ಸೀತಾ, ನಿನಗೆ ಈ ತರ ಪರಿಸ್ಥಿತಿ ಬರುತ್ತೆ ಅಂತ ನಾವೆಂದೂ ಅನ್ಕೊಂಡೇ ಇರ್ಲಿಲ್ಲಮ್ಮ.
ಅಣ್ಣ, ಅವ್ರನ್ನ ಸುಮ್ಮನೆ ಬಿಡ್ಬಾರ್ದಾಗಿತ್ತು. ಅವರು ನನ್ನ ಗಂಡನ ನೀವಿಲ್ದಿರೋ ಸಮಯದಲ್ಲಿ ನೋಡ್ಕೊಂಡ್ ಬಂದು ಚೆನ್ನಾಗಿ ಹೊಡೆದು ಬಡ್ದು ಅವ್ರನ್ನ ಒಳಗ್ ಬಿಸಾಕ್ತೀನಿ ಅಂತ ಕರ್ಕೊಂಡು.
ಬಾಣ ಹೋಗೋಣ.
ಇಲ್ಲ, ನನಗೆ ನನ್ ಗಂಡ ಬೇಕು, ನಾನು ಬರ್ತೀನಿ.
ಬಾಮ್ಮ ಬಾಮ್ಮ ಬಾಮ್ಮ,
ನೀನ್ ಬೇಡಮ್ಮ, ಇಲ್ಲೇ ಇರಮ್ಮ.
ಇಲ್ಲ, ನಾನು ಬರ್ತೀನಿ
ಬಾಣ, ಬೇಗ ಹೋಗೋಣ. ಇಲ್ಲೇ ಇರಮ್ಮ, ಬೇಡಮ್ಮ, ಇಲ್ಲೇ ಇರಮ್ಮ.
ನೀವು ಇಲ್ಲೇ ಇರಮ್ಮ, ಮನೇಲಿ ಇರಮ್ಮ, ಮನೆಯಲ್ಲಿ ಒಬ್ಳೇ ಇರಮ್ಮ.
ಅಣ್ಣ. ಅಣ್ಣ, ನಾನು ಬರ್ತೀನಿ. ಅಯ್ಯೋ ದೇವ್ರೇ.
ಆ ಭಾರತಿ ಬಾ.